ಭಾರಿ ಅತ್ಯುತ್ತಮ ಕಾರ್ಯಕ್ರಮ ನಡೀತಾ ಇದೆ. ಒಂದು ಕಡೆ yakshagana, ಮತ್ತೊಂದು ಕಡೆ ಭಾರಿ ಒಳ್ಳೆಯ ಆಹಾರ ಖಾದ್ಯಗಳು. ನಮ್ಮ ಜೊತೆಗೆ ಲಯನ್ಸ್ನ ಹಿರಿಯ ಸದಸ್ಯರಿದ್ದಾರೆ. ಅಧ್ಯಕ್ಷರಾಗಿದ್ದು ಮೊದಲು ಕಾರ್ಯದರ್ಶಿ ಆಗಿದ್ರಲ್ಲ, ಕಾರ್ಯದರ್ಶಿ ಆಗಿ ಸುರೇಶ್ ಅಣ್ಣ ಇದ್ದಾರೆ.
ಸಂಯೋಜಕರು,
ಸುರೇಶ್ ಲೈಲಾ ಅವರು ಬಾರಿ ಬಾರಿ ದೊಡ್ಡ ದೊಡ್ಡ yakshagana ವನ್ನ, ಯಕ್ಷ ಸಂಭ್ರಮವನ್ನ ಎಲ್ಲ ಆಯೋಜನೆ ಮಾಡಿರುವಂತ ವ್ಯಕ್ತಿ ಇವರು.
ಯಕ್ಷ ಸಂಯೋಜಕರು.
ಈ ಬಾರಿ ಯಕ್ಷ ಸಂಯೋಜಕರು ಕೂಡ ಹೌದು.
ಪ್ರಥಮವಾಗಿ ಆಗಮಿಸಿದ ಎಲ್ಲರಿಗೂ ಪ್ರೀತಿಯ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕಂದ್ರೆ ನಾವು ಯಕ್ಷೋತ್ಸವ ಕಾರ್ಯಕ್ರಮವನ್ನು ಲಯನ್ಸ್ ಕ್ಲಬ್ಬಿನಲ್ಲಿ ಇತಿಹಾಸದಲ್ಲಿ ಬೆಳ್ತಂಗಡಿಯಲ್ಲಿ ಯಕ್ಷೋತ್ಸವವನ್ನು ವಿನೂತನ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಯಾಕಂದ್ರೆ ನಮ್ಮ ಹಿನ್ನೆಲೆ ನೋಡಿದಂದ್ರೆ ನಮ್ಮ ಲಯನ್ಸ್ ಕ್ಲಬ್ಬಿನಲ್ಲಿ ಅಳದಂಗಡಿ ಕಂಬಳ ಅಂದ್ರೆ ಲಯನ್ಸ್ ಕ್ಲಬ್ ಕಂಬಳ ಅಂತ ಆಗ್ತಿತ್ತು. ಅದೇ ರೀತಿ ಕ್ರೀಡಾಕೂಟಗಳು ನಡೀತದೆ. ಆದ್ರೆ yakshagana ಕಲೆಗೆ, ಜನಪದ ಕಲೆಗೆ ಒತ್ತು ಕೊಡುವಂತ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿದ್ದೇವೆ. ಹಾಗಾಗಿ ಬಂದಂತ ಕಾರ್ಯಕ್ರಮವನ್ನು ಖಾಲಿ ಮಾಡಿದ್ರೆ ಅವರಿಗೆ ಊಟೋಪಚಾರ ಮಾಡಬೇಕು ಅಂತ ಹೇಳಿ ನಮ್ಮ ಅಧ್ಯಕ್ಷರು 14ನೇ ತಾರೀಕಿನ 14 ವಿವಿಧ ತಿಂಡಿ ತಿನಿಸುಗಳನ್ನು ಕೊಡುವಂತ ಒಂದು ವಿನೂತನ ಒಂದು ಖಾದ್ಯಗಳನ್ನು ಇವತ್ತು ನೀಡಿದ್ದಾರೆ. ಹಾಗೆ ದೇವದಾಸ್ ಶೆಟ್ಟರಿಗೆ ಒಂದು yakshagana ಪ್ರೇಮಿಗಳು, yakshagana ಪೋಷಕರು ಹಾಗೂ ಕಲಾ ಅಭಿಮಾನಿಗಳಾದ್ರಿಂದ ಅವರಿಗೆ ಯಕ್ಷಗಾನವನ್ನು ಅವರ ಮನೆಯಲ್ಲಾಗುವಂಥ ಯಕ್ಷವನ್ನು ಲಯನ್ಸ್ ಯಕ್ಷೋತ್ಸವ ಮಾಡುವಂತ ಹೇಳಿ ಈ ಸಲ ಮಾಡಿದ್ದಾರೆ. ಯಾಕಂದ್ರೆ ಸೇವೆಯಲ್ಲವರೀಗ ಜಿಲ್ಲೆಯಲ್ಲಿ 317 ಡಿ ನಮ್ಮ ಲಯನ್ಸ್ ಜಿಲ್ಲೆಯಲ್ಲಿ ಈಗ ಮುಂಚೂಣಿಯಲ್ಲಿದ್ದಾರೆ. ಹಾಗಾಗಿ ನಮ್ಮ ಈ ಕಾರ್ಯಕ್ರಮದ ಹೊತ್ತಿಗೆ ಒಂದು ಯಕ್ಷೋತ್ಸವವನ್ನು ಮಾಡುವಂತ ಉದ್ದೇಶದಿಂದ ಒಂದು ಅಭಿನಂದನವಾದಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಲಯನ್ಸ್ ತಂಡದ ಪರವಾಗಿ ಪ್ರೀತಿಪೂರ್ವಕ ಅಭಿನಂದನೆಯನ್ನು ಕೂಡ ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಅವರಿಗೆ ಎಷ್ಟು ಬೇಗ ತಯಾರಿ ನಾವು ಮಾಡ್ತಾ ಇದ್ದೇವೆ. ಆದ್ರಿಂದ ಈ ಸಲ ಯಾವುದೇ ಗೊಂದಲ ಇಲ್ಲ.
ಹೌದು, ಎಲ್ಲ ನೀಟಾಗಿ ಹೋಗ್ತಾ ಇದೆ.
ಓಕೆ, ಯಾಕಂದ್ರೆ ಇದಕ್ಕೆ ನಮಗೆ ತಯಾರಿ ಅಂದ್ರೆ ನಮ್ಮ ಶಶಿಧರ ಶೆಟ್ಟಿ ಅವರ ಒಂದು ಏನೊಂದು ಕಲ್ಪನೆ ಇತ್ತು ಯಕ್ಷ ಸಂಭ್ರಮ.
ಮಳೆ ಬಂತು, ಒಳ್ಳೆಯ ಒಂದು ಸಂದೇಶ.
ಅದರಲ್ಲಿ ನಾವು ಅದರಲ್ಲಿ ಮಸ್ತ್ ತುಂಬಾ ಇದರಲ್ಲಿ ಅನುಭವ ಪಡ್ಕೊಂಡ್ರೆ ಇದು ನಮಗೆ ಮಾಡ್ಲಿಕ್ಕೆ ಸುಲಭ ಆಯ್ತು.
ಹೌದು, ಓಕೆ, ಧನ್ಯವಾದಗಳು. ನಮ್ಮ ಜೊತೆಗೆ ಲಯನ್ಸ್ ಕ್ಲಬ್ ಬೆಳ್ತಂಗಡಿಯ ಹಿರಿಯರು ಇದ್ದಾರೆ, ಹಿರಿಯ ಸದಸ್ಯರು ಪ್ರಭಾಕರ್ ಗೌಡ ಬೊಳ್ಮ ಇದ್ದಾರೆ. ಅದರ ಜೊತೆಗೆ ರಾಜೇಂದ್ರ ಆಜ್ರಿ ಅವರು ಇದ್ದಾರೆ, NP Tangachan ಅವರು ಇದ್ದಾರೆ, ಅದರ ಜೊತೆಗೆ ದೇವಿಪ್ರಸಾದ್ ಬೊಳ್ಮ. ಸೊ ಏನ್ ಅನಿಸ್ತಾ ಇದೆ? ಬಾರಿ ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಿರಿ
ನಮ್ಮ ಬೆಳ್ತಂಗಡಿ ಲಯನ್ಸ್ ಕ್ಲಬ್ ಇದು ನಮ್ಮ ಜಿಲ್ಲೆಯಲ್ಲಿ ಎಲ್ಲೂ ಮಾಡದಂತ ಒಂದು ಯಕ್ಷೋತ್ಸವ ಕಾರ್ಯಕ್ರಮವನ್ನು ಮಾಡಿದೆ. ಅದು ನಾವು ಸದಸ್ಯರಾಗಿರುವ ನಮ್ಗೆಲ್ಲರಿಗೂ ಒಂದು ಹೆಮ್ಮೆಯ ವಿಚಾರ. ಇದು ಎಲ್ಲೂ ಇಷ್ಟರವರೆಗೆ ಆಗಲಿಲ್ಲ. ನಮ್ಮ ಲಯನ್ಸ್ ಕ್ಲಬ್ ಸುವರ್ಣ ಮಹೋತ್ಸವವನ್ನು ಆಚರಿಸ್ತಾ ಇರುವಂತಹ ವರ್ಷದಲ್ಲಿ ಈ ಯಕ್ಷೋತ್ಸವವನ್ನು ನಮ್ಮ ಲಯನ್ಸ್ ಅಧ್ಯಕ್ಷರಾದಂಥ ಹಿಬರೋಡಿ ದೇವದಾಸ್ ಶೆಟ್ಟಿ ಅವರು ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ. ಇದೆಲ್ಲರಿಗೂ ಖುಷಿ ಕೊಡುವಂತಹ ವಿಚಾರ. ನಮ್ಮ ಬೆಳ್ತಂಗಡಿ ಲಯನ್ಸ್ ಕ್ಲಬ್ಗೆ ಒಂದು ಹೆಮ್ಮೆಯ ಗರಿ ಇದು.
ಸರ್. ರಾಜೇಂದ್ರ ಉಜಿರೆ ಅವರು, ಏನ್ ಖುಷಿ ಆಗ್ತಾ ಇದೆ, ಹೇಗೆ ಅನಿಸ್ತಾ ಇದೆ? ಬಾರಿ ಸಾವಿರಾರು ಸಂಖ್ಯೆಯಲ್ಲಿ ಜನರು ಕೂಡ ಬರ್ತಾ ಇದ್ದಾರೆ.
ತುಂಬ ಖುಷಿ ಆಯಿತು. ಅಂದರೆ ಲಯನ್ಸ್ ಕ್ಲಬ್ಬಿನ ಪ್ರತಿಯೊಂದು ಕಾರ್ಯಕ್ರಮಗಳು ಯಶಸ್ವಿಯಾಗಿ ಜರುಗ್ತಾ ಬಂದಿರ್ತದೆ. ಈ ವರ್ಷ ಅಂತೂ ನಮ್ಮ ಹಿಬರೋಡಿ ದೇವದಾಸ್ ಶೆಟ್ಟರ ನೇತೃತ್ವದಲ್ಲಿ ನಡೆಯುವಂಥ ಈ ಒಂದು ಯಕ್ಷೋತ್ಸವ ಕಾರ್ಯಕ್ರಮ ಭಾರಿ ಯಶಸ್ವಿಯಾಗಿದೆ. ಭಗವಂತನ ಎಲ್ರಿಗೂ ಆಶೀರ್ವಾದ ಇರಲಿ ಅಂತ ಕೇಳ್ತೇನೆ.
Jayaprasad Kodma ಅವರೇ, ಏನ್ ಅನಿಸ್ತಾ ಇದೆ?
ನಮಸ್ತೆ.
ಬಾರಿ ಒಳ್ಳೆ ಕಾರ್ಯಕ್ರಮ.
ತುಂಬಾ ಖುಷಿ ಆಗ್ತಾ ಉಂಟು. ನಾವೆಲ್ಲ ಲಯನ್ಸ್ ಕ್ಲಬ್ ಸದಸ್ಯರು, ನಮ್ಮ ರಾಜೇಂದ್ರ ಇರ್ಬೋದು, ನಮ್ಮ ಪ್ರಭಾಕರ್ ವರ್ಮ, ನಾವೆಲ್ಲ ಸದಸ್ಯರು. ಈ ಒಂದು ನಮ್ಮ ಕರಾವಳಿಯ ಈ yakshagana ದ ಒಂದು ಹಿನ್ನೆಲೆಯನ್ನು ಉಳಿಸಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಈ ವರ್ಷದ ನಮ್ಮ ಅಧ್ಯಕ್ಷರು ಲಯನ್ ದೇವದಾಸ್ ಶೆಟ್ಟಿ ಅವರು ಈ ಒಂದು ಯಕ್ಷೋತ್ಸವವನ್ನು ಮಾಡಬೇಕು ಅಂತ ಅನ್ನುವಂಥ ಯೋಚನೆಯನ್ನು ಮಾಡಿದ್ರು. ಬಹಳ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಕೂಡ ಮಾಡಿದ್ದಾರೆ. ಇದು ನಮ್ಮ ಕರಾವಳಿ, ನಮ್ಮ ಇಡೀ ರಾಜ್ಯದಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವಾಗಿ ಆಗ್ತಿದೆ. ಈ ಯಕ್ಷೋತ್ಸವದ ಜೊತೆಗೆ ಈ yakshagana ದಲ್ಲಿ ಹಲವಾರು ವರ್ಷಗಳಿಂದ ಏನು ಈ ಒಂದು ಪರಂಪರೆಯನ್ನು ಉಳಿಸಿಕೊಂಡು ಬಂದಂತ ಕಲಾವಿದರಿಗೆ ಒಂದು ಗೌರವಿಸುವಂತ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದಾರೆ. ಅದು ಕೂಡ ತುಂಬಾ ಒಳ್ಳೆಯ ಕಾರ್ಯಕ್ರಮ. ಇವತ್ತು ನಮ್ಮ ಲಯನ್ಸ್ ಕ್ಲಬ್ ಇಂದ ಆಗುವಂತ ಈ ಕಾರ್ಯಕ್ರಮ ಬಹಳ ಖುಷಿಯಾಗಿದೆ. ನಮ್ಮ ಜಿಲ್ಲೆಯ ಎಲ್ಲ ಗವರ್ನರ್ಗಳಿರ್ಬೋದು ಅಥವಾ ನಮ್ಮ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು, ನಮ್ಮ ಲಯನ್ಸಿನ ವಲಯದ ಮತ್ತು ಎಲ್ಲ ಪ್ರಾಂತ್ಯದ ಪದಾಧಿಕಾರಿಗಳೆಲ್ಲರೂ ಕೂಡ ಇವತ್ತು ಉಪಸ್ಥಿತರಿದ್ದು ಒಳ್ಳೆಯ ಕಾರ್ಯಕ್ರಮವನ್ನು ಕೂಡ ಮಾಡಿದ್ದಾರೆ. ಸುಮಾರು ಈಗ ಒಂದು ಸುಮಾರು 3,500ರಿಂದ 4,000 ಜನ ಕೂಡ ಈಗಾಗಲೇ ಸೇರಿದ್ದಾರೆ. ಇನ್ನು ಕೂಡ ಹೆಚ್ಚಿನ ಜನ ಸೇರೋರಿದ್ದಾರೆ. ಬಂದಂತ ಎಲ್ಲರಿಗೂ ಕೂಡ ಒಂದು ನಮ್ಮ ಲಯನ್ಸ್ ಅಧ್ಯಕ್ಷರು ಮತ್ತು ಲಯನ್ಸ್ ಕ್ಲಬ್ಬಿನ ಎಲ್ಲ ನಮ್ಮ ಸದಸ್ಯರುಗಳು ಸೇರಿ ಊಟದ ವ್ಯವಸ್ಥೆಯನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ಕೂಡ ಮಾಡ್ತಾ ಇದ್ದಾರೆ. ನಮಗೆ ಕೂಡ ತುಂಬಾ ಖುಷಿ ಆಗ್ತದೆ. ನಮ್ಮ ಒಂದು ಅಂತಾರಾಷ್ಟ್ರೀಯ ಲಯನ್ಸ್ ಕ್ಲಬ್ ಒಂದು ಇಂಥ ಒಂದು ಯಕ್ಷೋತ್ಸವ ಒಂದು ಕಾರ್ಯಕ್ರಮವನ್ನು ಕೂಡ ಮಾಡುವಂಥದ್ದು ಬಹಳ ಒಂದು ಜನರಿಗೆ ಒಂದು ಬಹಳ ಹತ್ತಿರವಾಗಿ ಸಂಸ್ಥೆ, ಅಂತಾರಾಷ್ಟ್ರೀಯ ಸಂಸ್ಥೆ ಆಗ್ತಾ ಇದೆ. ನಮ್ಮ ಹಳ್ಳಿಗಳಿಂದಲೂ ಕೂಡ ಜನಗಳು ಬಂದಿದ್ದಾರೆ, ತುಂಬಾ ಸಂಭ್ರಮವನ್ನು ಪಡ್ತಾ ಇದ್ದಾರೆ, ತುಂಬಾ ಖುಷಿ ಆಗ್ತಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ಒಂದು ಲಯನ್ಸ್ ಕ್ಲಬ್ ಅಂತಾರಾಷ್ಟ್ರೀಯ ಕ್ಲಬ್ ಅಲ್ಲಿ ನಾವು ಇದ್ದೇವೆ ಅಂತ ಅನ್ನೋದು ಕೂಡ ನಮಗೆ ತುಂಬಾ ಖುಷಿ ಆಗ್ತಿದೆ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಒಂದು ಲಯನ್ಸ್ ಕ್ಲಬ್ ವತಿಯಿಂದ ಈ ಒಂದು ಕರಾವಳಿಯ ಏನು ಈ yakshagana ಇರ್ಬೋದು ಅಥವಾ ದೈವಾರಾಧನೆ ಇರ್ಬೋದು, ಇಂಥದನ್ನೆಲ್ಲ ಕೂಡ ಅದಕ್ಕೆ ಪ್ರೋತ್ಸಾಹ ಕೊಡುವಂತ ಕೆಲಸವನ್ನು ನಾವು ಲಯನ್ಸ್ ಕ್ಲಬ್ ಇಂದ ಇನ್ನು ಮುಂದಿನ ದಿನಗಳಲ್ಲಿ ಮಾಡ್ಲಿಕ್ಕೆ ನಾವು ಬದ್ಧರಾಗಿದ್ದೇವೆ. ಈ ಒಂದು ಲಯನ್ಸ್ ಅಂದ್ರೆ ಸೇವಾ ಚಟುವಟಿಕೆ, ಅಂದ್ರೆ ಸೇವೆ ಮೊದಲಾದ್ಯತೆ ಮತ್ತೆ ಸಾಂಗತ್ಯ ಎಲ್ಲವನ್ನು ಸೇರಿಸ್ಕೊಂಡು ನಾವು ಲಯನ್ಸ್ ಕ್ಲಬ್ ಇಂದ ಮಾಡ್ತಿದ್ದೇವೆ. ಈ ವರ್ಷದ ನಮ್ಮ ಅಧ್ಯಕ್ಷರ ಒಂದು ಹೆಜ್ಜೆ ಇವತ್ತು ನಾವು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಬೆಳ್ತಂಗಡಿ ಲಯನ್ಸ್ ಕ್ಲಬ್ ಕಳೆದ ವರ್ಷ ಸುವರ್ಣ ಸಂಭ್ರಮವನ್ನು ಆಚರಣೆ ಮಾಡಿ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನವನ್ನು ಕೂಡ ಸೇವಾ ಚಟುವಟಿಕೆ ಪಡೆದಿತ್ತು. ಈ ಸಲ ಕೂಡ ನಮ್ಮ ದೇವದಾಸ್ ಶೆಟ್ಟಿ ಇಬರಳ್ಳಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ನಮ್ಮ ಕ್ಲಬ್ ತುಂಬಾ ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಪ್ರಥಮದಲ್ಲಿದೆ, ಸೇವೆಯಲ್ಲಿ ಕೂಡ ಪ್ರಥಮದಲ್ಲಿದೆ, ಮತ್ತೆ ಕಾರ್ಯಚಟುವಟಿಕೆಗಳಲ್ಲಿ ಕೂಡ ಪ್ರಥಮದಲ್ಲಿದೆ. ಹಾಗಾಗಿ ನಮಗೆ ಕೂಡ ತುಂಬಾ ಖುಷಿ ಆಗ್ತದೆ. ನಾವು ಲಯನ್ಸ್ ಕ್ಲಬ್ನ, ನಾನು ಕೂಡ ಈ ಒಂದು ಲಯನ್ಸ್ ಕ್ಲಬ್ನ ಅಧ್ಯಕ್ಷನಾಗಿ ಒಂದು ವರ್ಷ ಕೆಲಸ ಮಾಡಿದ್ದೇನೆ. ನಮ್ಮ ಲಯನ್ಸ್ ಕ್ಲಬ್ ಮಾಡ್ತಿರುವಂತ ಈ ಸೇವೆ ನೋಡಿದಾಗ ನಮಗೆ ತುಂಬಾ ಖುಷಿ ಆಗ್ತದೆ. ಹಾಗಾಗಿ ತುಂಬಾ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದರೆ ನನ್ನ ಅಧ್ಯಕ್ಷರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಲು ಕೂಡ ಬಯಸ್ತಿದ್ದೇನೆ.
ಮೊದಲನೇದಾಗಿ ನಮ್ಮ ಲಯನ್ಸ್ ಕ್ಲಬ್ ವತಿಯಿಂದ ನಡೆಯುತ್ತಿರುವಂತಹ ಒಂದು ಅತ್ಯುತ್ತಮ ಕಾರ್ಯಕ್ರಮ ಇದು.
ನಮ್ಮ ಕರಾವಳಿಯಲ್ಲಿ ಎಲ್ಲಿಯೂ ನಡೆದಂಥ ಒಂದು ಕಾರ್ಯಕ್ರಮ ಇದು. ಇಲ್ಲಿ ನಮ್ಮ ಲಯನ್ಸ್ ಕ್ಲಬ್ನ ನಮ್ಮ ಅಧ್ಯಕ್ಷರಾದಂಥ ಇಮ್ರೋಡಿ ಅವರು ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಇವತ್ತು ಬೆಳ್ತಂಗಡಿ ತಾಲೂಕಿನಲ್ಲಿ ದೀಪಾವಳಿ ಅಂದರೆ ಇವತ್ತಿನ ದಿನ ದೀಪಾವಳಿ. ಇಲ್ಲಿ ಎಲ್ಲ ನೋಡಿ ಜನಗಳು ಕಿಕ್ಕಿರಿದು ಸೇರಿದ್ದಾರೆ. ಒಂದು ಕಡೆಯೂ ಪಾರ್ಕಿಂಗ್ ಮಾಡುವಂತ ವ್ಯವಸ್ಥೆ ಜಾಗ ಕೂಡ ಇಲ್ಲ, ಅಷ್ಟು ಜನ ಸೇರಿದ್ದಾರೆ ಇಲ್ಲಿ. ಏನಂದ್ರೆ ನಮ್ಮ ಲಯನ್ಸ್ ಕ್ಲಬ್ ಇವತ್ತು ರಾಷ್ಟ್ರ ಮಟ್ಟಿಗೆ ತಿಳಿದಂತ ಹೇಳಿದ್ರೆ ಇವತ್ತಿನ ದಿನ. ಅದಕ್ಕೆ ನಮಗಂತೂ ಬಹಳ ಖುಷಿಯಾಗಿದೆ. ನಾವೆಲ್ಲರೂ ಸೇರಿ ನಮ್ಮ ಅಧ್ಯಕ್ಷರ ಜೊತೆ ಕೈ ಜೋಡಿಸ್ತಾ ಇದ್ದೇವೆ, ಇನ್ನೂ ನಾವು ಅವ್ರ ಜೊತೆನೇ ಇದ್ದೇವೆ ಅಂತ ಹೇಳ್ತಾ ಈ ಶುಭ ದಿನದಂದು ಇನ್ನೊಮ್ಮೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತಾ, ಇನ್ನೂ ಹೆಚ್ಚಿನ ಜನದಲ್ಲಿ ಜನರು ಸೇರಲಿ, ಬಂದು ನೋಡ್ಲಿ, yakshagana ಕಲಾವನ್ನು ವೀಕ್ಷಿಸಲಿ. ಒಳ್ಳೆಯ ಒಂದು ಕಲಾ ಪ್ರದರ್ಶನ, ಇಂಥ ಪ್ರದರ್ಶನವನ್ನು ನಾವು ಯಾವತ್ತೂ ಮರೆಯುವಂತಿಲ್ಲ. ಈಗಿನ ಕಾಲದಲ್ಲಿ ಯಕ್ಷಗಾನಕ್ಕೆ ಉತ್ತಮವಾದ ಒತ್ತು ಕೊಟ್ಟು ನಮ್ಮ ಸಂಸ್ಕೃತಿಯನ್ನು ಯಾವತ್ತೂ ಮರೆಯುವಂತಿಲ್ಲ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಮಸ್ಕಾರ.
ಶ್ರೀ ಕ್ಷೇತ್ರ dharmasthala ದ ಯಕ್ಷಗಾನದಲ್ಲಿ ಸುಮಾರು 35 ವರ್ಷಗಳ ಕಾಲ ನಿರಂತರವಾಗಿ ಸೇವೆ ಸಲ್ಲಿಸಿದ ವ್ಯಕ್ತಿ ನಮ್ಮ ಜೊತೆಗಿದ್ದಾರೆ, ಚಂದ್ರಶೇಖರ್ dharmasthala ಅವರು. ಖಂಡಿತವಾಗ್ಲೂ ಈ ಕಲಾ ಸೇವೆ ದೇವರಿಗೆ ಒಪ್ಪುವಂತದ್ದು. ಯಾಕೆಂದ್ರೆ ನಿಮ್ಮ ಬೇರೆ ಬೇರೆ ವೇಷಗಳನ್ನು ನಾವು ಗಮನಿಸಿದ್ದೇವೆ. ಅತ್ಯಂತ ಅಂದವಾಗಿ ಆ ಯಕ್ಷಗಾನವನ್ನು ನೋಡಬೇಕು ಅಂತ ಖಂಡಿತವಾಗ್ಲೂ ತುಂಬಾ ಜನರು ಬಂದಿರ್ತಾರೆ ಅಲ್ವಾ?
ಹೌದೌದು. ಈಗ ಯಾವುದವರ ಬಗ್ಗೆ ನೀವು ಕೇಳ್ತಾ ಇದ್ದೀರಿ?
ಇವತ್ತಿನ ಕಾರ್ಯಕ್ರಮ ಮತ್ತು ನಿಮ್ಮ ಯಕ್ಷಗಾನದ ಸೇವೆ, ಕಲಾ ಸೇವೆ.
ಆ ಲಯನ್ಸ್ ಕ್ಲಬ್ನವರು ಅದೆಷ್ಟೋ ಕಾರ್ಯಗಳನ್ನು ಮಾಡುವ ಮೂಲಕ ಮಾದರಿಯಾಗಿದ್ದಾರೆ ಸಮಾಜಕ್ಕೆ. ಆದ್ರೆ ಸಾಧಾರಣ ಒಂದು 51 ವರ್ಷಗಳಿಂದ ಇಂತಹ ಒಂದು ಸಂಸ್ಥೆಯನ್ನು ಕಟ್ಟಿಕೊಂಡು ಅದೆಷ್ಟೋ ವೈದ್ಯಕೀಯ ಆಗಿರ್ಬೋದು ಅಥವಾ ಒಂದು ಮನೆ ಕಟ್ಟುವಲ್ಲಿ ಸಹಾಯಧನ ಆಗಿರ್ಬೋದು, ಇಂಥದ್ದೆಲ್ಲ ಕಾರ್ಯಚಟುವಟಿಕೆಗಳನ್ನು ನಾನು ಗಮನಿಸ್ತಾ ಇದ್ದೇವೆ. ಆದ್ರೆ yakshagana ಬಹುಶಃ ಇದು ಪ್ರಥಮ ಅನ್ನಿಸ್ತಾ ಇದೆ ನನಗೆ. ಇವರು ಇಂತಹ ಒಂದು ಕಾರ್ಯಕ್ರಮ ಮಾಡುವಲ್ಲಿ ಅದಕ್ಕೆ ಜನರು ಎಷ್ಟು ಸಪೋರ್ಟ್ ಮಾಡ್ತಾರೆ ಎನ್ನುವುದಕ್ಕೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಸೇರಿದಂತಹ ಜನಸಾಗರವೇ ಸಾಕ್ಷಿಯಾಗಿದೆ. ಅದರ ಜೊತೆಯಲ್ಲಿ ಅವರು ದೀರ್ಘಕಾಲ ಸೇವೆಯನ್ನು ಸಲ್ಲಿಸಿದಂತಹ ಕಲಾವಿದರನ್ನು ಗುರುತಿಸಿ ಗೌರವಿಸುವಂತಹ ಒಂದು ಮಹತ್ ಕಾರ್ಯವನ್ನು ಕೈಗೊಂಡಿದ್ದಾರೆ. ಇದು ಅವರು ಮಾಡುವಂತಹ ಕಾರ್ಯಕ್ಕೆ ಕಲಾಮಾತೆಯ ಸಂಪೂರ್ಣ ಅನುಗ್ರಹ ಅವರಿಗೆ ಪ್ರಾಪ್ತವಾಗ್ತದೆ ಎನ್ನುವುದರಲ್ಲಿ ಅನುಮಾನವೇ ಇಲ್ಲ.
ಇವತ್ತು ಕಲಾವಿದರಿಗೆ ಸನ್ಮಾನ ಕೂಡ ಮಾಡಿದ್ರು.
ಹೌದು, ಅದೇ ಕಲಾವಿದರಿಗೆ ಸನ್ಮಾನ. ಅದರಲ್ಲಿಯೂ ಕೂಡ ಸುದೀರ್ಘ ಕಾಲ ಸೇವೆ ಸಲ್ಲಿಸಿದಂತಹ ಕಲಾವಿದರನ್ನು ಗುರುತಿಸಿ ಗೌರವಿಸುವಂತಹ ಕೆಲಸ. ಯಾಕಂದ್ರೆ ಕಲಾವಿದರಿಗೆ ಕಲಾಭಿಮಾನಿಗಳೇ ಸಂಪತ್ತು. ಅದರಲ್ಲಿಯೂ ಈ ಲಯನ್ಸ್ ಕ್ಲಬ್ ಎನ್ನುವಂತಹ ಒಂದು ಸಂಸ್ಥೆಯವರು ಎಲ್ಲವರು ಹೃದಯ ಶ್ರೀಮಂತಿಕೆ ಉಳ್ಳವರು ಎನ್ನುವುದನ್ನು ನಾವು ಅರ್ಥ ಮಾಡಿಕೊಂಡಿದ್ದೇವೆ. ಎಲ್ಲವರು ಒಂದೇ ಮನಸ್ಸಿನಿಂದ ಇವತ್ತು ಒಂದು ತುಂಬ ಮಂದಿಗಳನ್ನು, ಅಂದ್ರೆ ಕಲಾವಿದರಲ್ಲದೆ ನಮ್ಮ ಕೆಲಸಗಾರರನ್ನು ಗೌರವಿಸುವ ಮೂಲಕ ಇನ್ನೊಬ್ಬರಿಗೆ ಮಾದರಿಯಾದಂತಹ ಒಂದು ಬದುಕನ್ನು ತೋರಿಸಿಕೊಟ್ಟಿದ್ದಾರೆ ಅವರು.
35 ವರ್ಷಗಳ ಸುದೀರ್ಘ ಕಲಾ ಸೇವೆ ಶ್ರೀ ಕ್ಷೇತ್ರ dharmasthala ದ ಈ yakshagana ತಂಡದ.
ನಾನಂದ್ರೆ 1990ರಲ್ಲಿ ಯಕ್ಷಗಾನಕ್ಕೆ ಸೇರ್ಪಡೆಗೊಂಡೆ. ಮೊದಲಾಗಿ ಬಪ್ಪನಾಡು ಮೇಳ, ಆಮೇಲೆ ಕರ್ನಾಟಕ ಮೇಳ, ಸಾಲಿಗ್ರಾಮ ಮೇಳ, ಪುತ್ತೂರು ಮೇಳ, ಎಡನೀರು ಮೇಳ, ಈಗ dharmasthala ದಲ್ಲಿ ಸತತವಾಗಿ 18 ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೇನೆ.
18 ವರ್ಷಗಳು.
18 ವರ್ಷಗಳಿಂದ.
ಏನ್ ಅನಿಸ್ತಾ ಇದೆ ಈ ಒಂದು ಸುದೀರ್ಘ ಜರ್ನಿ ಬಗ್ಗೆ?
ಈ ಅಂದ್ರೆ ನಾವು ಯಕ್ಷಗಾನಕ್ಕೆ ಸೇರಿದ ಕಾರಣದಿಂದ ನಮ್ಮನ್ನು ತುಂಬಾ ಮಂದಿಗಳು ಗುರುತಿಸುವ ಹಾಗಾಯಿತು. ಅದಕ್ಕಿಂತಲೂ ಹೆಚ್ಚಾಗಿ ನಾವೆಲ್ಲ ಎಣಿಸದೇ ಇದ್ದಂತಹ ನಾವು ಒಂದು ದೇಶಕ್ಕೆ ಹೋಗಿದ್ದೇವೆ. ಸತತವಾಗಿ 7 ಬಾರಿ ಅಮೆರಿಕದಂತಹ ದೇಶದಲ್ಲಿ ಹೋಗಿ ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ. ಅದು ಯಕ್ಷಮಂಜೂಷದ ಜೊತೆ ಇರ್ಬೋದು, ಆಮೇಲೆ ಪಟ್ಲ ಫೌಂಡೇಶನ್ ಇವರ ಪಟ್ಲ ಸತೀಶ್ ಶೆಟ್ಟಿ ಅವರ ಸಾರಥ್ಯದಲ್ಲಿ ಹೋಗಿದ್ದೇವೆ, ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ. ಅಂತಹ ವಿದೇಶಗಳನ್ನು ನೋಡುವಂತಹ ಭಾಗ್ಯ ಸಿಕ್ಕಿದ್ದು ಇದು yakshagana ಕಲೆಯಿಂದ. ಹಾಗಾಗಿ ಕಲೆಯಲ್ಲಿ ಇನ್ನೂ ನಮ್ಮ ಬದುಕನ್ನು ಮುಂದುವರಿಸಬೇಕೆನ್ನುವಂತಹ ಧ್ಯೇಯ ನನ್ನದ್ದು.
ನಾನೂರಿ ಬಾರಿ ಪಿರಾಕದ ಲಯನ್ಸ್ ಸದಸ್ಯರು ಬಾರಿ ಹೆಂಚಿನ ವ್ಯವಸ್ಥೆ ಮಾಡಿದ ಲಯನ್ಸ್ ಬಾರಿ ಎಡ್ಡನ ಕಾರ್ಯಕ್ರಮ ದೇವದಾಸ್ ಶೆಟ್ಟಿನ ನೇತೃತ್ವದ ಆಪನಂಚಿನ ಒಂದು ಕಾರ್ಯಕ್ರಮ.
ಲಯನ್ಸ್ ಪಂಡ ಸಮಾಜಡೊಂಜಿ ಸಮಾಜ ಉದ್ಧಾರಗೋಸ್ಕರ ಉಪ್ಪುನ ಸಂಸ್ಥೆ ಅವು. ಇತ್ತಿನ ಇಂಚ ಇತ್ತಿನ ಪಂಡ ಏರು ಪಾಪದಕ್ಲೇರು ಏರು ಅಸಕ್ತರುಲೇರು ಅಕ್ಲ ಸೇವೆ ಮಂತ ಇತ್ತುಂಡು. ಇತ್ತೀಚೆ ಅವು ಕಲಾ ಸೇವೆ ಮನ್ಪೆಲ್ಲ ಪ್ರಾರಂಭ ಆಯ್ತದೆ. ಲಯನ್ಸ್ ಕ್ಲಬ್ ಅವು ಒಂಜಿ ಫಾರಿನ್ ಸಂಸ್ಥೆ ಆಂಡಲ ನಮ್ಮ ದೇಶದ ಅವು ನಮ್ಮ ದೇಶದ ಸಂಸ್ಥೆ ಅದು ಬೆಲೆ ಉಂದಿರುತ್ತೆ. ನಮ್ಮ ದೇಶದ ಸಂಸ್ಕೃತಿಯನ್ನು ಕೂಡ ಬಿತ್ತರಿಸ ಉಂಡು. ಅವೇ ನೆಟ್ಟಿ ನಮ್ಮ ದೇವದಾಸ್ ಶೆಟ್ಟರು ಈ ಸತಿ ಲಯನ್ಸ್ ಅಧ್ಯಕ್ಷ ಆದ ಆರ್ನ ಇಲ್ಲ ಪ್ರತಿ ವರ್ಷ ಮನ್ಪುಣಂಚಿನ ಈ dharmasthala ಕ್ಷೇತ್ರದ ಯಕ್ಷಗಾನನು ಈ ಸತಿಯ ಲಯನ್ಸ್ ಅಧ್ಯಕ್ಷ ಐನದು ಐನು ಬೆಳ್ತಂಗಡಿ ತಾಲೂಕುದಾಗ್ಲಿ ಒಂಜಿ ಐನು ವೈಪವಾಡು ಮೊಹಮ್ಮದ್ ಇಷ್ಟು ಲಯನ್ಸ್ ಪ್ರಯುಕ್ತ ಆರು ಬಾರಿ ಸೋ ಕೊಡ್ತೇನೆ ನಡಪಾಗೋಗ್ತೀರಿ. ಖಾಲಿ ಆಟ ಪಂಡ ದುಂಬುಪುರ ಆಟ ಪಂಡ ಆಟ ಅಲ್ಪ ಸೋಜಿಲ ವ್ಯವಸ್ಥೆ ಪೂರ ಐತಂಡು. ಆಂಡ ಈ ಸತಿ ಐನು ನಮ್ಮ ಲಯನ್ಸ್ ಕ್ಲಬ್ ಮುಖಾಂತರ ಭಾರಿ ಸೋಕ ವ್ಯವಸ್ಥೆ ಬತ್ನಾಕ್ಲೆ ಪೂರ ಎಡ್ಡೆ ರೀತಿ ವ್ಯವಸ್ಥೆ ಮಾಡ್ತದೆ. ಮಧ್ಯಾಹ್ನ ಲಂಚಿನ ಪೂಜೆ ಎಲ್ಲ ಪೂಜೆ ಮನಸ್ಸುಲ ಮನ್ಪ ಎಡ್ಡೆ ರೀತಿ ಕೊಡ್ತೀರಿ. ಲಯನ್ಸ್ ಮಂಡ ಜನಕ್ಲೆಗ್ ದಾಯ್ತನ ಮಲ್ಲಕ್ಲ ಸಂಸ್ಥೆ ಮಂಡದೆ ತೆರಿಯೋ ಇತ್ತೀರಿ. ಆಂಡ ಮಲ್ಲಕ್ಲ ಸಂಸ್ಥೆ ಅತ್ತಿ ಅವು ಪಾಪದಕ್ಕೆಲ್ಲ ಹೆಲ್ಪ್ ಆಪುನ ನಮ್ಮ ದೃಷ್ಟಿಲಿ ಲಯನ್ಸ್ ಕ್ಲಬ್ ತೋರಿಪಾದಿರಿ.
Lions Club Belthangady ಇದರ ಯಕ್ಷೋತ್ಸವ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಇದರ ಹಿರಿಯ ಸದಸ್ಯರಾಗಿರುವಂತಹ ಪ್ರಕಾಶ್ ಶೆಟ್ಟಿ ನೊಚ್ಚ ಮತ್ತು ರಾಜು ಶೆಟ್ಟಿ ಅವರು ನಮ್ಮ ಜೊತೆಗಿದ್ದಾರೆ. ಬಾರಿ ಅರ್ಥಪೂರ್ಣ ಕಾರ್ಯಕ್ರಮ, ಬಾರಿ ಒಳ್ಳೆಯ ಕಾರ್ಯಕ್ರಮ ನಡೀತಾ ಇದೆ. ಒಂದು ಮಟ್ಟದ ಯಶಸ್ಸು ಸಿಕ್ಕಿದೆ ಅಂತ ಅನಿಸ್ತಾ ಇದೆ.
ಖಂಡಿತ. ಯಾಕೆ ಅಂತ ಹೇಳಿದ್ರೆ yakshagana ಅಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಜನರಿಗೆ ಒಂದು ರೀತಿಯ ಆಲಸ್ಯ ಮನೋಭಾವನೆ ಇತ್ತು. ಆದರೆ ಪ್ರಸ್ತುತ ಈ ವ್ಯವಸ್ಥೆಯನ್ನ ಮಾಡಿದ್ರಿಂದ ಜನರಿಗೆ ಮತ್ತೆ ಮತ್ತೆ ಯಕ್ಷಗಾನದ ಬಗ್ಗೆ ಒಲವು ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಕೂಡ ಆ ಹಿಂದಿನ ಗತಕಾಲದ ವೈಭವವನ್ನ ನೆನಪು ಮಾಡುವಂತ ದೃಷ್ಟಿಯಲ್ಲಿ ಎಲ್ಲ ವ್ಯವಸ್ಥೆಗಳನ್ನ ಇವತ್ತಿನ ಯಕ್ಷೋತ್ಸವ ಕಾರ್ಯಕ್ರಮದಲ್ಲಿ ಮಾಡಲಾಗಿದೆ. ಒಂದು ಕಡೆಯಿಂದ ಬೇಕು ಬೇಕಾದಂತ ತಿಂಡಿ ತಿನಿಸುಗಳನ್ನ ಈ ಮಕರ ಸಂಕ್ರಮಣದ ಉತ್ಸವದ ದಿವಸ ಬೇವು ಬೆಲ್ಲದ ರೀತಿಯಲ್ಲಿ ತಿಂದು ಜನರು ಸಂತೋಷ ಪಟ್ಟಿದ್ದಾರೆ. ಜೊತೆಗೆ ಹಿಂದಿನ ಕಾಲದಲ್ಲಿ ಯಕ್ಷೋತ್ಸವದ ಯಕ್ಷಗಾನಕ್ಕೆ ಹೋದಾಗ ಅಲ್ಲಿ ತಿನ್ನುತ್ತಿರುವಂತಹ ನಮ್ಮ ತುಳುವಿನ ಸೋಜಿ ಇರಬಹುದು, ಚರ್ಮುರಿ ಇರಬಹುದು, ಇದೆಲ್ಲವನ್ನ ಕೊಟ್ಟು ಮತ್ತೆ ಗತ ಇತಿಹಾಸವನ್ನ ನೆನಪಿಸುವಂತಹ ವ್ಯವಸ್ಥೆ ಇವತ್ತಿನ ಯಕ್ಷೋತ್ಸವ ಕಾರ್ಯಕ್ರಮದಲ್ಲಿ ಆಗಿದೆ ಅಂತ ಹೇಳುತ್ತಾ, ಮುಂದಿನ ದಿನದ ಮುಂದಿನ ಪೀಳಿಗೆಗೆ ಯಕ್ಷಗಾನದ ಬಗ್ಗೆ ಮತ್ತಷ್ಟು ಒಲವು ನೀಡಿಸುವ ನಿಟ್ಟಿನಲ್ಲಿ ಈ ಯಕ್ಷೋತ್ಸವ ಯಶಸ್ಸನ್ನು ಕಂಡಿದೆ ಅಂತ ನಾನು ತುಂಬಾ ಹೆಮ್ಮೆಯಿಂದ ಹೇಳ್ತೇನೆ.
ರಾಜ್ ಶೆಟ್ಟಿ ಅವರೇ, ಹಲವು ವರ್ಷಗಳಿಂದ ನೀವು ಈ ಸಂಘ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರ, ಲಯನ್ಸ್ ಕ್ಲಬ್ನ ಮೆಂಬರ್ ಆಗಿದ್ರಿ. ಏನ್ ಅನಿಸ್ತಾ ಇದೆ? ಒಂದು ರೀತಿ ಹಬ್ಬದ ರೀತಿ ಈ ಯಕ್ಷೋತ್ಸವ ಇಡೀ ತಾಲೂಕೆ ಸಂಭ್ರಮಿಸ್ತಾ ಇದೆ ಅಂತ ಹೇಳೋದು ತಪ್ಪಾಗ್ಲಿಕ್ಕಿಲ್ಲ.
ಖಂಡಿತವಾಗಿ ನಾವು ಸಣ್ಣವರಿದ್ದಾಗ ನಮಗೆ ಬಾಲ್ಯದಲ್ಲಿ ಯಕ್ಷಗಾನಕ್ಕೆ ಹೋಗಿ ಅಲ್ಲಿ ನಮ್ಮ ಇಡೀ ನಮ್ಮ ರಾತ್ರಿಯನ್ನು ಕಳೆದು ಸೋಜಿಯನ್ನು ಕುಡಿಯುವಂಥದ್ದು ಅಥವಾ ಚರಮುರಿಯನ್ನು ತಿನ್ನುವಂಥದ್ದು, ಈ ರೀತಿಯ ಒಂದು ವ್ಯವಸ್ಥೆಯನ್ನು ನಾವು ಹಿಂದಿನ ದಿನ ಸಣ್ಣ ಬಾಲ್ಯದಲ್ಲಿ ಕಂಡುಕೊಂಡಿದ್ದು. ಆದರೆ ಈ ಇತ್ತೀಚಿನ ದಿನಗಳಲ್ಲಿ ನಮಗೆ ಆ ರೀತಿಯ ಒಂದು ಸಮಯ ಏನು ಸಿಗ್ತಾ ಇಲ್ಲ. ಆದರೆ ಈ ದಿನ ನಮಗೆ ಇಲ್ಲಿ ನಮ್ಮ ಒಂದು ವ್ಯವಸ್ಥೆಗಳಲ್ಲಿ ಆ ಹಿಂದಿನ ಬಾಲ್ಯದ ನೆನಪನ್ನ ಮರುಕಳಿಸುವಂತಹ ಒಂದು ವಾತಾವರಣವನ್ನು ಇವತ್ತು ಇಲ್ಲಿ ಸೃಷ್ಟಿ ಮಾಡಲಾಗಿದೆ. ಅದೇ ರೀತಿ ಅತ್ಯಂತ ಹೆಚ್ಚು ಜನರು ಬಂದು ಇದನ್ನ ಆಸ್ವಾದಿಸುತ್ತಿದ್ದಾರೆ. ನಮ್ಮ ಸಂಸ್ಕೃತಿ, ದಕ್ಷಿಣ ಕನ್ನಡದ ಸಂಸ್ಕೃತಿಯೇ yakshagana. ಈ ಸಂಸ್ಕೃತಿಯನ್ನ ಇನ್ನಷ್ಟು ಪಸರಿಸುವಂಥದ್ದು, ಮುಂದಿನ ಜನಾಂಗಕ್ಕೆ ನಾವು ಏನು ನಮ್ಮ ಬಾಲ್ಯದಲ್ಲಿ ಕಂಡುಕೊಂಡಿದ್ದೇವೋ ಅದನ್ನ ಮುಂದಿನ ಜನಾಂಗಕ್ಕೆ ನಾವು ಪಾಸ್ ಆನ್ ಮಾಡುವಂತಹ ಒಂದು ಕಾರ್ಯಕ್ರಮವನ್ನ ಈ ರೀತಿ ಒಂದು ಕಾರ್ಯಕ್ರಮ ಆಯೋಜಿಸುವ ಮೂಲಕ ನಮ್ಮ ಲಯನ್ಸ್ ಕ್ಲಬ್ನಿಂದ ಮಾಡಲಾಗಿದೆ ಅಂತ ಹೇಳ್ಕೊಂಡು ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಸಂತೋಷ ಪಡ್ತೇನೆ.
ಲಯನ್ಸ್ ಕ್ಲಬ್ಗೆ ಸಿಕ್ಕಿರೋ ಒಂದು ದೊಡ್ಡ ಮಟ್ಟದ ಗರಿ ಅಂತ ಹೇಳ್ಬೋದು, ಗರಿಮೆ ಇದು.
ಖಂಡಿತ, ಯಾಕೆ ಅಂತ ಹೇಳಿದ್ರೆ ನಮ್ಮ ಹಿರಿಯರು ಲಯನ್ಸ್ ಕ್ಲಬ್ ವತಿಯಿಂದ ಒಂದು ದೊಡ್ಡ ಕಂಬಳದ ಇತಿಹಾಸವನ್ನ ನಿರ್ಮಾಣ ಮಾಡಿದರು.
ಖಂಡಿತವಾಗಿ ಖಂಡಿತವಾಗಿ.
ಅಳದಂಗಡಿ ಸುರೇಂದ್ರ ವೀರೇಂದ್ರ ಕಂಬಳವನ್ನು ಮಾಡುವುದರ ಮೂಲಕ ಬೆಳ್ತಂಗಡಿ ಲಯನ್ಸ್ ಕ್ಲಬ್ಗೆ ಅದರದ್ದೇ ಆದಂತಹ ಒಂದು ಹಿರಿಮೆ ಇತ್ತು. ಈಗ ಮತ್ತೆ ಇಂತಹ ಯಕ್ಷೋತ್ಸವವನ್ನು ಮಾಡುವುದರ ಮೂಲಕ ಮತ್ತೊಂದು ಹಿರಿಮೆ ನಮ್ಮ ಬೆಳ್ತಂಗಡಿ ಪ್ರತಿಷ್ಠಿತ ಲಯನ್ಸ್ ಕ್ಲಬ್ಗೆ ಬಂದಿದೆ.
Lions Club Belthangady ಯಕ್ಷೋತ್ಸವ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಆಹಾರದ ವಿಚಾರ ಆಗಿರ್ಬೋದು ಅಥವಾ yakshagana ಆಗಿರ್ಬೋದು, ಎಲ್ಲ ಕೂಡ ಯಶಸ್ವಿಯಾಗಿ ನಡೀತಾ ಇದೆ. ಖಂಡಿತವಾಗ್ಲೂ ನಮ್ಮ ಜೊತೆಗೆ ಬೆಳ್ತಂಗಡಿ ಕ್ಲಬ್ನ ಕಾರ್ಯದರ್ಶಿ ಆಗಿರುವಂತಹ ಕಿರಣ್ ಶೆಟ್ಟಿ ಅವರು ನಮ್ಮ ಜೊತೆಗಿದ್ದಾರೆ. ಕಾರ್ಯಕ್ರಮ ಒಂದು ಹಂತದ ಯಶಸ್ಸು ಕಂಡಿದೆ ಅಂತ ಅನಿಸ್ತಾ ಇದೆ, ಯಾಕಂದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಜನರು ಸೇರಿದ್ದಾರೆ.
ಖಂಡಿತವಾಗ್ಲು. ಈಗಾಗಲೇ ಬಹುಶಃ ಫಸ್ಟ್ ನೋಡುವಾಗ ಮಳೆರಾಯ ಬರ್ತಾ ಇದ್ದ. ಮಳೆ ನೋಡುವಾಗ ನಮಗೆ ಒಂಥರ ಒಂದು ಏನೋ ಒಂದು ಹೆದರಿಕೆ ಸ್ಟಾರ್ಟ್ ಆಯ್ತು, ಏನು ಮಳೆ. ಯಾಕಂದ್ರೆ ಇದು ನಮ್ಮ ರಂಗಸ್ಥಳ ಹೊರಗಡೆ ಹಾಕಿರುವಂತದ್ದು, ಜನಗಳು ಯಾವ ರೀತಿ ಕೂತ್ಕೊಳ್ತಾರೆ ಅಂತ ಹೇಳುವಂತ ಒಂದು ಹಿಂಜರಿಕೆ ನಮ್ಮಲ್ಲಿ ಇತ್ತು. ಆದ್ರೆ ಆ ಭಗವಂತ ನಿಜವಾಗಿಯೂ ಸಹ ನಮ್ಮ ಕೈ ಬಿಡ್ಲಿಲ್ಲ. ಒಂದು ಮಳೆ ಬಂದು ನಮ್ಮಲ್ಲಿ ಒಂದು ಶುಭ ಸೂಚನೆ ಅಂತ ಹೇಳ್ಬೋದು. ಎಲ್ಲರನ್ನು ಮಳೆ ಬಂದು ಎಲ್ಲ ತಂಪಾಗಿ ಕೂರಿಸಿ ಜನಗಳು ಇಷ್ಟು ಈಗಾಗಲೇ ಒಂದು ಆಲ್ಮೋಸ್ಟ್ ಒಂದು 1000ದಷ್ಟು ಜನ ಈಗಲೇ ಆ ಯಕ್ಷಗಾನವನ್ನು ನೋಡ್ತಾ ಇದ್ದಾರೆ. ಅದಲ್ಲದೆ ಸುಮಾರು 3000ಕ್ಕಿಂತಲೂ ಮೇಲ್ಗಡೆ ಜನಗಳು ಈಗಾಗಲೇ ಉಪಹಾರ ಸೇವನೆಯನ್ನು ಮಾಡಿದ್ದಾರೆ. ಬಹುಶಃ ನಾವೆನಿಸಿದ್ದು, ನಾವೇನು ನಿರೀಕ್ಷೆ ಮಾಡಿದ್ದೇವೆ ಅದಕ್ಕಿಂತಲೂ ಮಿಗಿಲಾದ ಜನ ಇವತ್ತಿನ ನಮ್ಮ ಯಕ್ಷೋತ್ಸವ ಕಾರ್ಯಕ್ರಮಕ್ಕೆ ಬಂದು ಈ ಯಕ್ಷೋತ್ಸವ ಕಾರ್ಯಕ್ರಮವನ್ನು ಚಂದಗಾಣಿಸಿ ಯಶಕಾಣಿಸಿ ಕೊಟ್ಟಿದ್ದಾರೆ ಅಂತ ಹೇಳುವಂತ ನನ್ನ ಅನಿಸಿಕೆಯನ್ನು ನಾನು ಹೇಳ್ತಿದ್ದೇನೆ.
ನಮಸ್ತೆ. ಇವತ್ತಿನ ಈ ಯಕ್ಷೋತ್ಸವ ಕಾರ್ಯಕ್ರಮ, ಈ ಕಾರ್ಯಕ್ರಮ ಲಯನ್ಸ್ ಕ್ಲಬ್ಬಿನ ಒಂದು ಅತ್ಯುತ್ತಮ ಕಾರ್ಯಕ್ರಮಗಳಲ್ಲಿ ಒಂದು. ಯಾಕಂತಂದರೆ ಇವತ್ತು ಜನ ಮೆಚ್ಚಿದ ಕಾರ್ಯಕ್ರಮವಾಗಿ ಮೂಡಿ ಬಂದಿದೆ. ಬೆಳಗಿನ ದೇವರು ಬಂದು ದೇವರ ಗಣಹೋಮ ಆಗಲಿ, ಮಧ್ಯಾಹ್ನದ ಪೂಜೆ, ಅನ್ನ ಸಂತರ್ಪಣೆ ಆಗಲಿ, ಎಲ್ಲವೂ ಕೂಡ ದೇವರ ಒಂದು ಅನುಗ್ರಹದಿಂದ ಅತ್ಯುತ್ತಮವಾಗಿ ಮೂಡಿ ಬಂದಿದೆ. ಅದೇ ರೀತಿ ಸಾಯಂಕಾಲ ಮೋಡ ಕವಿದ ವಾತಾವರಣ, ನಾವು ಹೆದರಿಕೊಳ್ತಾ ಇದ್ದೆವು. ದೇವರಲ್ಲಿ ಪ್ರಾರ್ಥನೆ ಮಾತ್ರ ನಮ್ಮಿಂದ ಸಾಧಿಸಾದ. ಈ ಮಳೆ ಹೋಗಲಿ, ನಮ್ಮ ಪ್ರಾರ್ಥನೆ ದೇವರಿಗೆ ಮುಟ್ಟಿತು ಎಂಬಂತೆ ಪುಷ್ಪವೃಷ್ಟಿ ಹಾಗೆ ಮಳೆ ಬಂತು, ಮತ್ತೆ ಮಳೆ ಹೋಯಿತು. ಮಳೆ ಹೋದ ಹಾಗೆ ಜನ ಬರಲಿಕ್ಕೆ ಶುರುವಾದರು. ಅಭೂತಪೂರ್ವವಾದ ಯಶಸ್ಸನ್ನು, ಬಹಳ ಹಿಂದಿನ ವರ್ಷಗಳಲ್ಲಿ ಇಲ್ಲದಂತಹ ಯಶಸ್ಸನ್ನು ಇವತ್ತು ನಾವು ಲಯನ್ಸ್ ಯಕ್ಷೋತ್ಸವದಲ್ಲಿ ಕಂಡಿದ್ದೇವೆ. ತುಂಬಾ ಜನ ಬಂದಿದ್ದಾರೆ, ಖುಷಿಯಾಗಿದೆ. ಅದೇ ರೀತಿಯಲ್ಲಿ ನಮ್ಮ ಒಂದು ಒಳ್ಳೇದಾಗಬೇಕು ಎಂಬ ಭಾವನೆ ಏನಿತ್ತು ಅದು ಜನರಿಗೆ ತಲುಪಿದೆ, ದೇವರಿಗೆ ತಲುಪಿದೆ. ಅಷ್ಟು ಮಾತ್ರ ಅಲ್ಲದೆ ಯಕ್ಷಗಾನದಲ್ಲಿ ತೊಡಗಿಸಿಕೊಂಡು ಅನೇಕ ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇರುವಂತಹ 8-10 ಮಂದಿಯನ್ನು ಸನ್ಮಾನಿಸಿದ್ದೇವೆ. ಅವರ ಸನ್ಮಾನ ದೇವರಿಗೆ ಒಳ್ಳೇದಾಗ್ತದೆ, ದೇವರಿಂದ ಅವರಿಗೆ ಒಳ್ಳೇದಾಗ್ತದೆ ಅಂತ ನಾವು ಪ್ರಾರ್ಥಿಸ್ತೇವೆ.
ಬೆಳ್ತಂಗಡಿಯ ಲಯನ್ಸ್ ಕ್ಲಬ್ ವತಿಯಿಂದ ಇವತ್ತು ಯಕ್ಷೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಶ್ರೀ ಕ್ಷೇತ್ರ dharmasthala ದ dharmasthala ಮಹಾತ್ಮೆ ಎನ್ನುವಂತಹ yakshagana ಬಯಲಾಟ ಇವತ್ತು ತೋರಿಸಿಕೊಡ್ಲಾಗ್ತಾ ಇದೆ. ಇವತ್ತು ನಮ್ಮ ಜೊತೆಗೆ ವಸಂತ್ ಗೌಡ ಅವರಿದ್ದಾರೆ. ಸುಮಾರು 54 ವರ್ಷ ನಿರಂತರವಾಗಿ dharmasthala ದ ಮೇಳದಲ್ಲಿ ಸೇವೆಯನ್ನ ಸಲ್ಲಿಸಿ ಯಕ್ಷಗಾನದಲ್ಲಿ ಒಂದು ರೀತಿಯಾದಂತಹ ಮೇರು ಕಲಾವಿದ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕೆ ನಮ್ ಜೊತೆಗಿದ್ದಾರೆ. ಸರ್, ಇವತ್ತು ನಿಮಗೆ ಸನ್ಮಾನ ಆಯ್ತು.
ಹೌದು,
54 ವರ್ಷದ ಸುದೀರ್ಘ ಜರ್ನಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕೆ.
ಅಂದ್ರೆ ಈ ಕಲೆಯನ್ನು ಮತ್ತು ಕಲಾವಿದರನ್ನು ಗೌರವಿಸುವಂತಹ ಈ ಒಂದು ಹೃದಯ ಶ್ರೀಮಂತಿಕೆ ಎಲ್ರಿಗೆ ಬರ್ತಂತ ಹೇಳಲಿಕ್ಕೆ ಬರುವುದಿಲ್ಲ. ಇಂತಹ ಸಂಘ ಸಂಸ್ಥೆಗಳು ಈ ರೀತಿಯಾಗಿ ಮುಂದುವರಿದಾಗ ಕಲಾವಿದನ ಬದುಕು ಸ್ವಲ್ಪ ಹಗುರಾಗುತ್ತದೆ. ಯಾಕಂದ್ರೆ ಕಲಾವಿದನ ರಂಗದಲ್ಲಿ ನೋಡ್ತಾರೆ, ಅವನ ಪಾತ್ರವನ್ನು ಮೆಚ್ಚುತ್ತಾರೆ, ಹೊಗಳ್ತಾರೆ, ಎಲ್ಲ ಮಾಡ್ತಾರೆ. ಆದರೆ ಕಲಾವಿದನ ನಿಜ ಬದುಕಿನ ಸ್ಥಿತಿಗತಿ ಏನು ಎನ್ನುವುದರ ಬಗ್ಗೆ ಅಷ್ಟು ಆಲೋಚನೆ ಮಾಡುವುದಿಲ್ಲ. ಕೇವಲ 6 ತಿಂಗಳು ನಾವು ದುಡಿತೇವೆ ಮೇಳದಲ್ಲಿ, ಉಳಿದ ಮಳೆಗಾಲದಲ್ಲಿ 6 ತಿಂಗಳ ಮನೆಯಲ್ಲಿ ಸುಮ್ಮನೆ ಇರ್ತೇವೆ. ಏನೊಂದು ಕಿಂಚಿತ್ತು ನಮಗೆ ಇದಿಲ್ಲ, ಸಂಪಾದನೆ ಇಲ್ಲ. ಆ ಸಮಯದಲ್ಲಿಯೂ ಕಷ್ಟ. ಕೇವಲ ಈ 6 ತಿಂಗಳಲ್ಲಿ ವೃತ್ತಿ ಕಲಾವಿದರೇ ಮೇಳದಲ್ಲಿ ದುಡಿತೇವೆ. ಈ ಸಂದರ್ಭದಲ್ಲಿ ನಮಗೆ ಇಂತಹ ಸನ್ಮಾನಗಳು ಕಲಾಮಾತೆಯನ್ನು ಆರಾಧಿಸುವ ದೃಷ್ಟಿಯಲ್ಲಿ ನಮ್ಮನ್ನು ಗೌರವಿಸಿದ್ದಾರೆ ಅಂತಾದ್ರೆ, ಅಂತಹ ಕಲಾಮಾತೆ ಇಂತಹ ಲಯನ್ಸ್ ಕ್ಲಬ್ನ ಸರ್ವ ಸದಸ್ಯರಿಗೂ ಅದನ್ನು ಅನುಸರಿಸಿಕೊಳ್ಳುವಂತಹ ಸಮಸ್ತರಿಗೂ ಕೂಡ ಉತ್ತರೋತ್ತಮಂತಹ ಶ್ರೇಯಸ್ಸನ್ನು ಕರುಣಿಸಲಿ, ಸಂತೋಷ ಆಗಿದೆ ಎಂದು ಶುಭವನ್ನು ಹಾರೈಸ್ತಾ ಇದ್ದೇನೆ.
ಲಯನ್ಸ್ ಯಕ್ಷೋತ್ಸವ ಅತ್ಯಂತ ವಿಜೃಂಭಣೆ ನಡೀತಾ ಇದೆ. ಎಲ್ಲ ಕಲಾಭಿಮಾನಿಗಳಿಗೆ ನಾವು ಹೃತ್ಪೂರ್ವಕ ಸ್ವಾಗತವನ್ನು ನೀಡುತ್ತಾ, ಕಾರ್ಯಕ್ರಮವು ಬಹಳ ಚಂದವಾಗಿ ಇಲ್ಲಿ ಕೂತ್ಕೊಳ್ಳಿಕ್ಕೆ ಜಾಗವೇ ಇಲ್ಲದಷ್ಟು ಅತ್ಯಂತ ಯಶಸ್ವಿಯಾಗಿ ಅಂತ ಹೇಳಲಿಕ್ಕೆ ತುಂಬಾ ಸಂತೋಷ ಪಡ್ತಾ ಇದ್ದೇವೆ. ಹಾಗೂ ಬಂದಂತ ಎಲ್ಲ ಕಲಾಭಿಮಾನಿಗಳಿಗೆ ನಮ್ಮ ಈ ಕಾರ್ಯಕ್ರಮವು ಬೆಳ್ತಂಗಡಿ ಇತಿಹಾಸದಲ್ಲಿ ಪ್ರಥಮವಾಗಿ ಮೂಡಿ ಬಂದು ಹೇಳಲಿಕ್ಕೆ ನಾನು ತುಂಬಾ ಸಂತೋಷ ಪಡ್ತಾ ಇದ್ದೇನೆ. ನಾನು ಲಯನ್ಸ್ ಮಾಜಿ ಅಧ್ಯಕ್ಷ ರವೀಂದ್ರ ಶೆಟ್ಟಿ ಬಳಂಜ.
ನಾನು ಲಯನ್ ಕೆ ಕೃಷ್ಣಾಚಾರ್ಯ. ಇವತ್ತು ಬೆಳ್ತಂಗಡಿಯಲ್ಲಿ ಲಯನ್ಸ್ ಯಕ್ಷೋತ್ಸವ, ಇದೊಂದು ಅದ್ಭುತವಾದ ಕಾರ್ಯಕ್ರಮ. ಯಾಕೆಂತ ಹೇಳಿದ್ರೆ ನಮ್ಮ ಉಜಿರೆಯಲ್ಲಿ yakshagana, ತಾಳಮದ್ದಲೆ, ಬಯಲಾಟ, ಟೆಂಟಿನ ಮೇಳ ಆಟಗಳು ಆಗ್ತಾ ಇರ್ತವೆ. ಆದರೆ ಬೆಳ್ತಂಗಡಿಯ ಜನತೆಗೆ ಇದೊಂದು ಸುವರ್ಣಾವಕಾಶ. ಹಾಗಾಗಿ ಇಲ್ಲಿ ಸಾವಿರಾರು ಜನರು ಸೇರಿದ್ದಾರೆ. ವಿಶೇಷವಾಗಿ ನಾನು ಕಂಡುಕೊಂಡಂತಹ ಒಂದು ವಿಶೇಷತೆ, ಹಿಮ್ಮೇಳ ಮುಮ್ಮೇಳದ ಕಲಾವಿದರಿಗೆ ಎಲ್ಲ ಕಡೆ ಸನ್ಮಾನ ಆಗ್ತದೆ. ಆದರೆ ಈ ಸಲ ಲಯನ್ಸ್ ಕ್ಲಬ್ಬಿನವರು ಮೇಳದ ನೇಪಥ್ಯದ ಕಲಾವಿದರನ್ನು ಕೂಡ ಸನ್ಮಾನಿಸ್ತಾ ಇದ್ದಾರೆ. ಹಾಗಾಗಿ ನೇಪಥ್ಯದಲ್ಲಿರುವ ಎಲೆಮರೆಯ ಕಾಯಿಗಳು ತುಂಬ ಇದ್ದಾರೆ. ಅವರೆಲ್ಲ ಯಕ್ಷಗಾನದ ಸೇವೆಯನ್ನು 25, 30, 40 ವರ್ಷದಿಂದ ಮಾಡ್ತಾ ಇರ್ತಾರೆ. ಆದರೆ ಅವರನ್ನು ಗುರುತಿಸುವಂತಹದ್ದು ಅತ್ಯಂತ ಕಡಿಮೆ. ಈ ನಿಟ್ಟಿನಲ್ಲಿ ಲಯನ್ಸ್ ಕ್ಲಬ್ ಏನು ಮಾಡಿದೆ ಅದಕ್ಕೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ಅದೇ ರೀತಿ ಇವತ್ತು ಬೆಳ್ತಂಗಡಿ ತಾಲೂಕಿನಲ್ಲಿ ವಿಶೇಷವಾದ ಕಾರ್ಯಕ್ರಮ, ಮೂರು ಕಡೆ ಯಕ್ಷಮಾತೆಯ ಸೇವೆ ಆಗ್ತಾ ಇದೆ. ಒಂದು ಕಡೆ ಶ್ರೀಮಾತಾ ಆರ್ಟ್ಸ್ನವರು ಅವರ ಮನೆಯಲ್ಲೇ ಪಾವಂಜೆ ಮೇಳದ ಶ್ರೀದೇವಿ ಮಹಾತ್ಮೆ ಆಟವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಬೆಳ್ತಂಗಡಿಯಲ್ಲಿ dharmasthala ಮೇಳದ dharmasthala ಕ್ಷೇತ್ರ ಮಹಾತ್ಮೆ ಆಟ ಆಗ್ತಾ ಇದ್ರೆ, ಅನಾರಿನಲ್ಲಿ ಇವತ್ತು ಜಾತ್ರೋತ್ಸವ. ಅಲ್ಲಿ ಜಿಲ್ಲೆಯ ಪ್ರಸಿದ್ಧ ಕಲಾವಿದರು, ವಿಶೇಷವಾಗಿ ಪಾವಂಜೆ ಮೇಳ ಮತ್ತು dharmasthala ಮೇಳದ ಕಲಾವಿದರೇ ಅಲ್ಲಿ ಹೋಗಿ ಈಗ 11 ಗಂಟೆಯಿಂದ ಮತ್ತೆ ದೇವಿ ಮಹಾತ್ಮೆ ಆಟ ಅಲ್ಲಿ ಆಗ್ತಾ ಇದೆ. ಆದ್ರಿಂದ ಇವತ್ತು ಇಡೀ ಬೆಳ್ತಂಗಡಿ ತಾಲೂಕಿನಲ್ಲಿ ಕಲಾಮಾತೆಯ ಸೇವೆಯನ್ನು ಮಾಡ್ತಾ ಇರುವಂತಹ ಕಲಾವಿದರು, ಕಲಾಭಿಮಾನಿಗಳು ಎಲ್ರಿಗೂ ಅಭಿನಂದನೆ, ಧನ್ಯವಾದಗಳು.
Lions Club Belthangady ಇದರ ಯಕ್ಷೋತ್ಸವ ಕಾರ್ಯಕ್ರಮ ಖಂಡಿತವಾಗ್ಲೂ ಇವತ್ತು ಯಶಸ್ಸನ್ನ ಕಂಡಿದೆ. ಅದರ ಹಿಂದಿರೋ ದೊಡ್ಡ ಶಕ್ತಿ ಅಂತ ಹೇಳಿದ್ರೆ ಈ ಒಂದು ಸಂಘ ಸಂಸ್ಥೆಯ ಲಯನ್ಸ್ ಕ್ಲಬ್ ನ ಅಧ್ಯಕ್ಷರಾಗಿರುವಂತಹ ದೇವದಾಸ್ ಶೆಟ್ಟಿ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಭಾರಿ ಆ ಕಡೆ ಈ ಕಡೆ ಆಗದಿಂದ ಓಡಾಡ್ತಾ ಇದ್ರಿ. ಈ ಕಾರ್ಯಕ್ರಮ ಭಾರಿ ಹಂತದ ಒಂದು ಯಶಸ್ಸು ಕಂಡಿದೆ. ಯಾಕಂದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿದ್ರು, ದೇವರಂತೆ ಒಂದು ಪುಷ್ಪವೃಷ್ಟಿ ಕೂಡ ಮಳೆಯ ರೂಪದಲ್ಲಿ ಬಂತು ಅಲ್ವಾ?
ನಮಗೆ ಮೊದಲಿಂದಲೂ ಈ ಒಂದು ಕಾರ್ಯಕ್ರಮ ಒಳ್ಳೆ ಚೆನ್ನಾಗಿ ರೀತಿ ಆಗ್ತಾ ಇಲ್ವಾ ಅಂತ ಭಯ ಇತ್ತು. ಆದ್ರೆ ಇವತ್ತು ನೋಡಿದ ಈ ಅಪೂರ್ವ ಯಶಸ್ಸನ್ನು ನೋಡಿ ನಮಗೆ ಇನ್ನಷ್ಟು ಹುಮ್ಮಸ್ಸು ಬಂದಿದೆ. ಮುಂದಿನ ಕಾರ್ಯಕ್ರಮ ಯಾವ್ದು ಆಲೋಚಿಸಿದ್ರೆ ನಮಗೆ ಇನ್ನೇನು ಹೆದರಿಕೆ ಇಲ್ಲ ಅಂತ ಆಗಿದೆ. ಅಷ್ಟು ಅಭೂತಪೂರ್ವ ಯಶಸ್ಸನ್ನು ಈ ಕಾರ್ಯಕ್ರಮ ಕಂಡಿದೆ. ಬಂದಂತಹ ಜನ ಸಮೂಹಕ್ಕೆ ನಾವು ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ಹೇಗ್ ಸಾಧ್ಯ ಆಯ್ತು? ಎಲ್ಲ ಅಚ್ಚುಕಟ್ಟಾಗಿತ್ತು ಆಟ. ಆ ಕಡೆ ಖಾದ್ಯಗಳ ವ್ಯವಸ್ಥೆ ಆಗಿರ್ಬೋದು, ಈ ಕಡೆ ಯಕ್ಷಗಾನದ ವ್ಯವಸ್ಥೆ ಆಗಿರ್ಬೋದು, ರಂಗಸ್ಥಳ ಆಗಿರ್ಬೋದು, ಎಲ್ಲ ಅಚ್ಚುಕಟ್ಟಾಗಿ ನಡೀತಾ. ಅದು ಹೇಗೆ ಆ ಶಿಸ್ತು?
ಆಯ್ತು, ಸ್ವಲ್ಪ ನಮಗೆ ಸ್ಥಳದ ಎಡವಟ್ಟಾಯಿತು. ಸ್ಥಳ ಸ್ವಲ್ಪ ಅವಕಾಶ ಇನ್ನಿದ್ರೆ ಇನ್ನು ಸ್ವಲ್ಪ ಹೆಚ್ಚಾಗಿ ಒಳ್ಳೇದಾಗ್ತಿತ್ತು ಅಂತ ಹೇಳಿ. ಆದ್ರೆ ಅದು ಕೂಡ ನಮಗೆ ಸ್ಥಳದ ಅಭಾವ ಈ ಜನಸಮೂಹಕ್ಕೆ ಇದಾಗಲಿಲ್ಲ ನಮಗೆ. ಆದರೂ ಕೂಡ ಇನ್ನು ಮುಂದೆ ಕೂಡ ಒಳ್ಳೆಯ ರೀತಿಯಲ್ಲಿ ಇಂತಹ ಕಾರ್ಯಕ್ರಮ ಆಯೋಜಿಸುವ ನಾವು ನಿಟ್ಟಿನಲ್ಲಿ ನಾವು ಮುಂದುವರಿಸ್ತೇವೆ. ಈ ವರ್ಷದ ನಮ್ಮ ಕಾರ್ಯಕ್ರಮದಲ್ಲಿ ಕರಾವಳಿ ಜಾನಪದ ಕಲೆಗೆ ಪ್ರೋತ್ಸಾಹ ಕೊಡಬೇಕು ಉತ್ತು ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮ ಅಭೂತಪೂರ್ವ ಯಶಸ್ಸನ್ನು ಕಂಡಿದೆ.
ಮತ್ತೊಂದು ವಿಚಾರ, dharmasthala ದ ಬಗ್ಗೆ ಭಾರಿ ಅತೀವ ಅಭಿಮಾನವನ್ನು ಹೊಂದಿರೋರು, dharmasthala ದ ಮಂಜುನಾಥ ಸ್ವಾಮಿ ಬಗ್ಗೆ ಪ್ರೀತಿ ಹೊಂದಿರೋರು, ಭಕ್ತಿ ಹೊಂದಿರೋರು. 20ನೇ ವರ್ಷದ yakshagana ಬಯಲಾಟ ಕೂಡ ಹೌದು. ಎಷ್ಟು ಖುಷಿ ಇದೆ, ಎಷ್ಟು ಸಮಾಧಾನ ಇದೆ?
ನಾವು ಹುಟ್ಟಿ ಬೆಳೆದ dharmasthala ದಲ್ಲಿ. ನಾವು ಹಿಂದಿನಿಂದಲೂ ನಮ್ಮ ತಂದೆಯವರು ಕೂಡ ಒಂದು 18 ವರ್ಷದವರಿಗೆ ಬಂದಾಗ ಕೆಲಸಕ್ಕೆ ಸೇರಿದವರು 70 ವರ್ಷ dharmasthala ದುಡಿಯೋರು. ನಾವು ನಮ್ಮ ಉದ್ಯೋಗ ನಿಮಿತ್ತ dharmasthala ಬಿಟ್ಟರು ಕೂಡ ಪುನಃ ನಾವು dharmasthala ದ ಆಸುಪಾಸಿನಲ್ಲಿ ಇದ್ದೇವೆ. ನಾವು ಸಾಯುವವರೆಗೆ dharmasthala ಕ್ಕೆ ಚಿರಋಣಿ ಮತ್ತು ನಾವು ಅವರಿಗೆ ವಿಧೇಯರಾಗಿ ಇರ್ತೇವೆ ಅಂತ ಹೇಳಿ ಖುಷಿ ಪಡುತ್ತೇನೆ.
Lions Club Belthangady ಅತ್ಯುತ್ತಮವಾದಂಥ ಕಾರ್ಯಕ್ರಮ ಮಾಡ್ತಾ ಇದೆ. ಲಯನ್ಸ್ ಕ್ಲಬ್ ನ ಅಧ್ಯಕ್ಷರಾಗಿರುವಂತಹ ದೇವದಾಸ್ ಶೆಟ್ಟಿ ಅವರ ಪತ್ನಿ, ಧರ್ಮ ಪತ್ನಿ ನಮ್ಮ ಜೊತೆಗಿದ್ದಾರೆ, ಆಶಾ ಶೆಟ್ಟಿ ಅವರು. ಮೇಡಮ್, ಏತ್ ಖುಷಿ ಒಂದು ಬಾರಿ ಪೊರ್ಲದ ಕಾರ್ಯಕ್ರಮ ಒಂದುಂಡು. ಸಾವಿರ ಜನರು ಬೈದಿರಿ, ಸಾವಿರಾರು ಜನರು ಬೈದಿರಿ.
ಅಂದ್ ಮಸ್ತ್ ಖುಷಿ ಆವೊಂದುಂಡು. ಎಂಕಲ್ನ ಈ ಸಲತ 20 ವರ್ಷದ ಪ್ರೋಗ್ರಾಮ್ ಐನ ಲಯನ್ಸ್ ಕ್ಲಬ್ the ಮುಖಾಂತರ ಮಲ್ತ್ ನಮ್ಮ.
ಮುಖಾಂತರ
ಆಂಡ ಮಾತ ಜನ ಮಸ್ತ್ ಸೇರ್ದೇರು, ಒಂಜಿ ಒಂಜರ 2000 ಜನ ಅವು. ಆಂಡ ವ್ಯವಸ್ಥೆ ಎಲ್ಲ ಎಡ್ಡೆ ಮಲ್ತದೇರು. ಐಕ್ ಎಂಕ್ಲ ಲಯನ್ಸ್ ಕ್ಲಬ್ ದಗ್ಲಿಗೆ thanks ಬರಡೊಂದು ಪಣೊಂದುಲ್ಲೆ.
ಬಾರಿ ಪೊರ್ಲು ದಾಯ ಪಂಡ ಇದು ತಾಲೂಕಿಗೆ ನಿಕ್ಲಿ ಯಕ್ಷೋತ್ಸವ ಲೆಕ್ಕ ಮಲ್ತ ಲೆಕ್ಕ ಅದೇ ಖಂಡಿತ ಬೆಳ್ತಂಗಡಿ ತಾಲೂಕಿನ ಜನಕ್ಕೆ ಪೂರ ಮೂಲೆ ಉಳ್ಳಿರ
ಅಂದ್ ಯಕ್ಷೋತ್ಸವ ಆತನ್. ಅದು ಇದೇ ಮುಟ್ಟ ಆದಿತ್ತುಜಿ, ಒಂಜಿ ಫಸ್ಟ್ ಟೈಮ್ ಒಂದು ಯಕ್ಷೋತ್ಸವ ಮಲ್ತೆ ಅಮ್ಮ ಅಂಚ.
ಬಾರಿ ಖುಷಿ ಆದನು.
ಬಾರಿ ಖುಷಿ ಅಂದ್.
ಕಣ್ಣನೆ ಅಧ್ಯಕ್ಷರ್ಲ ಆತೇರಿ, ಅವು ಖುಷಿ, ಅವು ಖುಷಿಲ ಉಂಡೀರಿ.
ಹಾ, ಕಡ್ಡನೆ ಅಧ್ಯಕ್ಷರಾತಿರ್ಬೊಕ್ಕ ಪರ್ಫೆಕ್ಟ್ ಆದಾರ, ಪೂರ ಜಿಮ್ಮೆದಾರಿನ ನಿಭಾಯಿಸಿದೇರು.
ದಾಯ ಪಂಡ ಇದು ಅಧ್ಯಕ್ಷ ಬಣ್ಣ ರಾತ್ರಿ ಕೊಡ್ತು ಲೇಟ್ ಆಪುಂಡು, ಬೇತೆ ಬೇತೆ ಕಾರ್ಯಕ್ರಮಗಳಿಗೆ ಪೋಪೇರು, ಅಂಚಿತ ಪೂರ ಇಪ್ಪುಂಡು.
ಅಂಚರಪದು ತುಂಬಾ ಖುಷಿ. ಅಂದ್
ಆಂಡ ಲೈನ್ ಪೂರ ಸೈಸ್ ಒಂದು ಇರು ಇಪ್ಪರ್ ಮಲ್ಲೆಜ್ಜಿ ಅಧ್ಯಕ್ಷರ ಆಂಡಲ ಎಡ್ಡೆ ಬೇಲೆ ಮಲ್ತೊಂದುಲ್ಲೇರು ಪನ್ಪ ಖುಷಿ ಉಂಡಿರಿ.
ಸೈಸ ಅಂದ್ ಅಂದ್ ನಮಕ್ ಯಾಪಲ ಏರೆಗ್ಲ ಹೆಲ್ಪ್ ಅಪ್ ನನ್ ಪಂಡ ಬಾರಿ ಖುಷಿ. ನಮ್ಮ ಐಕದಾಲ ಅಡ್ಡಿ ಪನ್ಪನಗ್ಲ ಪಾತ್ರನ ಇಜ್ಜಂಚ ಆ ಮನ್ಪುಲೆ ಏರೆಗ್ಲ ಪಾಪದಗ್ಲೆ ಅವಡು ದಾದನ ಉಪಕಾರ ಮನ್ಪುಲೆ ಅನ್ನ ಪನ್ಪನ ಪ್ರಶ್ನೆ ಎಲ್ಲ.
ಬಾರಿ ಎಡ್ಡೆ ಪಾತ್ರ, ಬಾರಿ ಎಡ್ಡೆ ಪಾತ್ರ ಬಾತಿರಿ, ಬಾರಿ ಖುಷಿ ಉಂಡು.
ಅದ್ ಬಾರಿ ತುಂಬಾ ಖುಷಿ.
ಓಕೆ, ಲಯನ್ಸ್ ಕ್ಲಬ್ ಒಂದು ಧನ್ಯವಾದ ಪಣೊಂದುಲ್ಲ ರೀ.
ಲಯನ್ಸ್ ಕ್ಲಬ್ಗಳ ಧನ್ಯವಾದ ಪನೊಂದುಲ್ಲೆ, ಬೊಕ್ಕ ನಮ್ಮನ ಯುವ ಕ್ಲಬ್ ಅವು ಅಕ್ಲೆಗ್ಲ ಧನ್ಯವಾದ ಪನೊಂದುಲ್ಲೆ.
ಖಂಡಿತ, thank you madam.
ದಾದಾತನ ಗೊತ್ತಿದೆ.
Lions Club ಬೆಳ್ತಂಗಡಿಯ ಇದರ ಯಕ್ಷೋತ್ಸವ ಕಾರ್ಯಕ್ರಮದಲ್ಲಿ ವಿಭಿನ್ನವಾಗಿ ಕಲಾವಿದರಿಗೆ ಸನ್ಮಾನ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ dharmasthala ಮೇಳದಲ್ಲಿ ಟೆಂಟ್ ಕೆಲಸವನ್ನ ಮಾಡ್ತಾ ಇರುವಂತವರು ನಮ್ಮ ಜೊತೆಗೆ ವಸಂತ ಅವರಿದ್ದಾರೆ. ಸರ್, ಇನಿ ಇದೇ ಸನ್ಮಾನ ಅಂಡೆ ಏತ್ ಖುಷಿ ಆವೊಂದುಂಡು, ಏತ್ ವರ್ಷ ಇರ್ನ ಈ ಕಲಾ ಸೇವೆ ಕೊರೊಂದುಲ್ಲಾರು?
35 ವರ್ಷ ಕೊಂಚ ಬಾರಿ ಖುಷಿ ಆಂಡ್. ಆಂಡ ದೇವೆರೆ ಕೊರ್ನಂದು ಯಾನ್ ನೆನತದ ಇಜ್ಜಾಂಡಂದು ಈ ಸನ್ಮಾನ ಆಪುಂಡು ಎಂಕ್. ಗಣಪತಿ ದೇವರನ ಆಶೀರ್ವಾದ, ಊರುದಕಲ್ನೊಂಜಿ ಆಶೀರ್ವಾದ ಸನ್ಮಾನ ಆಯ್ನ ಬಾರಿ ಖುಷಿ ಆಂಡ್.
ದಾದ ಸೇವೆ ಮಲ್ತೊಂದುಲ್ಲಾರು ಇರ್ನ
ಮೇಲೋಟ ಟೆಂಟ್ದ ಕೆಲಸ ಮತ್ತು ರಂಗಸ್ಥಳ ಕೆಲಸ ಪೂರ ಮಲ್ತೊಂದು
ರಂಗಸ್ಥಳದ ರಂಗ ಅವಿನ ವ್ಯವಸ್ಥೆ ಮಲ್ಪುನ ಅಂಚಿನ ಬೇಲೆ
ಅನ್ನ ಐನ್ ಪೂರ ವಹಿಸದ ಕೊಡ್ತೇನೆ. ಮೇಸ್ತ್ರಿ ಕೆಲಸ ಮತ್ತು ಕೊರ್ಪೆರ್.
ಸಾಮಾನ್ಯವಾದ ರಂಗಸ್ಥಳ ಸರಿ ವ್ಯವಸ್ಥೆ ಮಲ್ಪನಾಕ್ಲೆ ಪೂರ ಸನ್ಮಾನ ಪೂರ ಬಾರಿ ಕಮ್ಮಿ. ಅದೇ Lions Club Belthangady ಮಲ್ತೊಂದು.
ಕಡಿಮೆ ಬೆಳ್ತಂಗಡಿ ಮಲ್ತದೆ, ಭಾರಿ ಖುಷಿ ಆನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.